GrameenaSogadu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಡಯಟ್ ಪೌಡ್ರನ್ನ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಮಾಡಿಕೊಂಡು ಹೇಗಿದೆ ಇದನ್ನು ಉಪಯೋಗಗಳನ್ನು ನೋಡ್ತೀನಿ. ನೆಕ್ಸ್ಟು ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಮಾಡಿಕೊಡ್ತೀನಿ, ಇಲ್ಲಾಂದರೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀನಿ ಅದನ್ನು ನೋಡ್ಕೊಂಡು ನೀವು ನನ್ನ ಥರ ಮಾಡ್ಕೊಳ್ಳಿ. ಇದು 1 kg ಅಗಸೆ ಬೀಜಕ್ಕೆ ಮಾಡ್ತಾಯಿದ್ದೀನಿ ನಾನು. ಏನೇನು ನೋಡಿ ಫ್ರೆಂಡ್ಸ್, ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀನಿ ಈ ಡಯಟ್ ಪೌಡರ್ಗೆ. ನೋಡಿ, ಅಗಸೆ ಬೀಜ ತೊಗೊಂಡಿದ್ದೀನಿ 1 kg, ಮತ್ತು ಧನಿಯಾ ತೊಗೊಂಡಿದ್ದೀನಿ 1/4 kg, ಮತ್ತು ಜೀರಿಗೆ ತೊಗೊಂಡಿದ್ದೀನಿ 250 ಗ್ರಾಮ್ ತೊಗೊಂಡಿದ್ದೀನಿ. ನೋಡಿ, ಒಣಶುಂಠಿ ನಮ್ಮನೇಲಿ ಆರ್ಗ್ಯಾನಿಕ್ದು ಒಣಶುಂಠಿದು ಪೌಡ್ರ್ ಇತ್ತು, 250 ಗ್ರಾಮ್ ಆಗೋಷ್ಟು ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ಜೊತೆಗೆ ಸೋಂಕಾಳು ಕೂಡ 250 ಗ್ರಾಮ್ ತೊಗೊಂಡಿದ್ದೀನಿ. ನೋಡಿ, ಸೋಂಕಾಳಿದು. ಮೆಂತ್ಯ 500 ಗ್ರಾಮ್ ತೊಗೊಂಡಿದ್ದೀನಿ, ಅರ್ಧ kg. ಇದು ಕಳಂಜಿ ಸೀಡ್ಸ್ ಅಂತ ಹೇಳಿ ಇದನ್ನು 250 ಗ್ರಾಮ್ ತೊಗೊಂಡಿದ್ದೀನಿ. ಮತ್ತು ಬೆಟ್ಟದ ನೆಲ್ಲಿಕಾಯಿನ ಒಣಗಿಸಿರೋದು, ನಾನೇ ಒಣಗಿಸಿ ಮನೇಲಿ ಇಟ್ಟಿರ್ತೀನಿ ಔಷಧಿ ಮಾಡೋಕ್ಕೆ ಅಂತ, ಅದನ್ನು ಕೂಡ ಒಂದು 250 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಹಾಗೆ ಲವಂಗ ಒಂದು 25 ಗ್ರಾಮ್ ತೊಗೊಂಡಿದ್ದೀನಿ. ಹಾಗೆ ಹಿಪ್ಪಲಿ ನೋಡಿ 25 ಗ್ರಾಮ್ ತೊಗೊಂಡಿದ್ದೀನಿ. ಹಾಗೆ ಕಹಿ ಜೀರಿಗೆ 125 ಗ್ರಾಮ್ ತೊಗೊಂಡಿದ್ದೀನಿ. ತುಂಬಾ ಕಹಿ ಇದೆ ಇದು, 125 ಗ್ರಾಮ್ ತೊಗೊಂಡಿದ್ದೀನಿ. ಹಾಗೆ ಚಕ್ಕೆನ 75 ಗ್ರಾಮ್ ತೊಗೊಂಡಿದ್ದೀನಿ. ನೋಡಿ, ಚಕ್ಕೆನ ಈ ರೀತಿಯೇ ಇದು ತೊಗೊಳ್ಬಾರ್ದು, ಈ ಥರ ಇರೋ ಚಕ್ಕೆ ತಗೋಬೇಕು. ಇದು ಲೈಲನ್ ಚಕ್ಕೆ ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಸ್ಮೆಲ್ ಇರುತ್ತೆ. ಅದನ್ನು ಚೆನ್ನಾಗಿ ಸ್ವಲ್ಪ ಈ ಥರ ಕುಟ್ಬಿಟ್ಟು 75 ಗ್ರಾಮ್ ತೊಗೊಂಡಿದ್ದೀನಿ.
ಹಾಗೆ ನೋಡಿ, ಕರಿಬೇವಿನ ಸೊಪ್ಪು ನಮ್ಮ ಗಿಡದ್ದೇನೆ ಚೆನ್ನಾಗಿ ನೆರಳಲ್ಲೇ ಒಣಗಿಸಿದ್ದೀನಿ. ವಾಶ್ ಮಾಡಿ ಎಷ್ಟು ಗರ್ಗರಿಯಾಗಿ ಒಣಗಿದೆ ನೋಡಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಈಗ ಒಟ್ಟು ಎಷ್ಟಿದೆ? 1 2 3 4 5 6 7 8 9 10 11 12 13. ಒಟ್ಟು 13 ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ನೋಡಿ. ಚಕ್ಕೆ ಹುರಿಬಾರ್ದು, ಅಗಸೆ ಬೀಜ ಹುರಿಬಾರ್ದು, ಮತ್ತು ಸೋಂಕಾಳು ಕೂಡ ಹುರ್ಕೊಳ್ಬಾರ್ದು. ಹಾಗೆ ನಲ್ಲಿಕಾಯಿ ಕೂಡ ಹುರಿಬಾರ್ದು. ಇನ್ನು ಉಳಿದಿದ್ದು ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು. ಧನಿಯಾ, ಜೀರಿಗೆ ಮತ್ತು ಮೆಂತ್ಯ, ಕಳಂಜಿ, ಕರಿ ಜೀರಿಗೆ, ಸ್ವಲ್ಪ ಲವಂಗ, ಹಿಪ್ಪಲಿ, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು. ಹಿಪ್ಪಲಿನೂ ಅಷ್ಟೇ, ಲವಂಗನೂ ಅಷ್ಟೇ ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು. ಮೆಂತ್ಯ ಮತ್ತು ಇದನ್ನೆಲ್ಲ ಸ್ವಲ್ಪ ರೋಸ್ಟ್ ಆಗೋ ಥರ ಹುರ್ಕೊಳ್ಬೇಕು ನೋಡಿ. ಇದನ್ನೆಲ್ಲ ಇವಾಗ ಹೇಳಿದ್ದೀನಲ್ಲ, ಆ ಪದಾರ್ಥಗಳನ್ನಷ್ಟನ್ನು ಮಾತ್ರ ಹುರ್ಕೊಂಡು ಎಲ್ಲ ಇವಾಗ ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿಸ್ಬೇಕು. ಪುಡಿ ಮಾಡಿಸ್ಬಿಟ್ಟು ಬೆಳಗ್ಗೆ ಹೊತ್ತು ಒಂದೊಂದು ಸ್ಪೂನು ಎದ್ದಿದ ತಕ್ಷಣವೇ ಉಗುರು ಬೆಚ್ಚಗಿರೋ ನೀರಲ್ಲಿ ಹಾಕ್ಕೊಂಡು ಕುಡಿಬೇಕು. ಕುಡಿದ್ಬಿಟ್ಟು ವಾಕ್ ಮಾಡ್ಕೊಂಡು ಬಂದು ನಮ್ಮ ಕೆಲಸಗಳನ್ನೆಲ್ಲ ಮುಗಿಸಿ ಹಾಗೆ ನಾವು ಜೊತೆಗೆ ಡಯಟು ಕೂಡ ಮಾಡ್ಕೊಳ್ಬೇಕು. ನಾನು ಏನು ಡಯಟ್ ಮಾಡ್ತೀನಿ ಅಂತ ಹೇಳಿ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಈಗ. ಓಕೆ ಫ್ರೆಂಡ್, ಇದೆಲ್ಲ ರೆಡಿಯಾಗಿ ಹುರಿಯುವಂಥ ಪದಾರ್ಥಗಳನ್ನೆಲ್ಲ ಹುರಿದ್ಬಿಟ್ಟು ಇನ್ನು ಉಳಿದಿದ್ದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನು ರಾಗಿ ಮಿಷಿನ್ ಕೊಟ್ಟು ಪೌಡರ್ ಮಾಡಿಸ್ಬೇಕು. ಪೌಡ್ರ್ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಇದೆಲ್ಲ ತಗೊಳ್ಳೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂದರೆ, ನಮ್ಮ ಬಾಡಿ ವೆಯ್ಟು ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, BP ಕಡಿಮೆ ಆಗುತ್ತೆ, ಹಾಗೆ ಶುಗರ್ ಕೂಡ ಕಡಿಮೆ ಆಗುತ್ತೆ, ನಮ್ಮ ಹೊಟ್ಟೆ ಬೊಜ್ಜು ಕೂಡ ಕರಗುತ್ತೆ. ಹಾಗೆ ಚೆನ್ನಾಗಿ ವ್ಯಾಯಾಮ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಇಲ್ಲ ಅಂದರೆ ವಾಕ್ ಹೋಗಬೇಕು, ಇಲ್ಲ ಅಂದರೆ ಯೋಗ ಮಾಡಬೇಕು, ಆಗಲ್ಲ ಅಂದರೆ ಮನೆಯಲ್ಲೇ ಕೂಡ ಎಕ್ಸಸೈಸ್ ಮಾಡಬೇಕು, ಜೊತೆಗೆ ಡಯಟ್ ಕೂಡ ಮಾಡಬೇಕು.
ಬೆಳಗ್ಗೆ ಬೆಳಗ್ಗೆ ನಾವು ಲಘುವಾಗಿ ಆಹಾರ ತಗೊಳ್ಬೇಕು. ಮಧ್ಯಾಹ್ನ ಕೂಡ ಲೈಟಾಗಿರಬೇಕು. ಅದರಲ್ಲಿ ಎಣ್ಣೆ, ಸಿಹಿ, ಖಾರ, ಉಪ್ಪು ಎಲ್ಲ ಕಡಿಮೆ ಇರಬೇಕು. ಆ ಥರ ಪಲ್ಯಗಳು, ಲೈಟಾಗಿರೋದು ಅಂತ ಪಲ್ಯಗಳು, ಸೊಪ್ಪು, ಹಣ್ಣು, ತರಕಾರಿ, ಜ್ಯೂಸು, ಕಷಾಯ, ಗಂಜಿಗಳು ಎಲ್ಲ ತಗೊಳ್ಬೋದು. ಜಾಸ್ತಿ ರೈಸ್ನ ಊಟ ಮಾಡಬಾರ್ದು, ಸ್ವೀಟ್ ತೊಗೊಳ್ಬಾರ್ದು. ಟೈಮ್ ಸರಿ ಕರೆಕ್ಟಾಗಿ ಊಟ ಮಾಡಬೇಕು. ಒನ್ ಟೈಮ್ನ ಫಿಕ್ಸ್ ಮಾಡ್ಕೊಳ್ಬೇಕು. ಮಾರ್ನಿಂಗು, ಲಂಚು, ಈವ್ನಿಂಗು. ಸಂಜೆ 6:30ರಿಂದ 7 ಗಂಟೆ ಒಳಗಡೆ ನಾವು ಮಾಡುವಂಥ ಫುಡ್ಡನ್ನ, ಊಟನ ಮುಗಿಸ್ಬೇಕು. ಮತ್ತು 7ರಿಂದ 8:30, 9 ಗಂಟೆವರೆಗೂ ಚೆನ್ನಾಗಿ ವಾಕ್ ಮಾಡಿಬಿಟ್ಟು ಮಲ್ಕೊಳ್ಳುವಾಗ ಉಗುರು ಬೆಚ್ಚಗಿರೋ ನೀರಿಗೆ ಒಂದು ಚಿಟಕಿ ಪೆಪ್ಪರು, ಇಲ್ಲ ಅಂದರೆ ಸ್ವಲ್ಪ ಈ ಚಕ್ಕೆ ಪೌಡರು, ಇದು ಚಕ್ಕೆನ ಪೌಡ್ರ್ ಮಾಡಿಟ್ಕೊಳ್ಬೇಕು. ಇದೊಂದು ಚಿಟಕಿ ಹಾಕಿಬಿಟ್ಟು ಸ್ವಲ್ಪ ಲೈಟಾಗಿ ಒಂದು ಚಿಟಕಿ ಉಪ್ಪು ಹಾಕ್ಬಿಟ್ಟು ಉಗುರು ಬೆಚ್ಚಗಿರೋ ನೀರು ಕುಡಿದು ಮಲ್ಕೊಳ್ಬೇಕು. ದಿನನಿತ್ಯ ಇದೇ ತೊಗೊಳ್ಬೇಕು, ಇದೇ ರೀತಿ ತೊಗೊಳ್ಬೇಕು. ಎಷ್ಟು ದಿನ ತೊಗೊಳ್ಬೇಕು ಅಂದರೆ ಒಂದು ಕರೆಕ್ಟಾಗಿ 21 ದಿನ ಫಾಲೋಅಪ್ ಮಾಡಿ. 21 ದಿನ ನಾನು ಹೇಗೆ ಹೇಳ್ತೀನಿ ಹಾಗೆ ಡಯಟ್ ಮಾಡ್ಕೊಂಡು ಫಾಲೋಅಪ್ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಆಮೇಲೆ ಬೇಕೋ ಬೇಡವೋ ಅಂತ ಇನ್ನೂ ನಿಮಗೆ ವೆಯ್ಟು ಜಾಸ್ತಿ ಇದ್ದರೆ ಇನ್ನೂ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಮತ್ತೆ ಕಂಟಿನ್ಯೂ ಮಾಡ್ಬೋದು. ಇಲ್ಲ ಇಷ್ಟೇ ಸಾಕು ಅಂದರೆ ಸ್ಟಾಪ್ ಮಾಡ್ಬೋದು. ಆಮೇಲೆ ಇದು ಬಾಡಿಗೆ ತುಂಬ ಹೀಟ್ ಇರುತ್ತೆ, ಎಕ್ಸೆಸ್ ಆಫ್ ಹೀಟ್ ಇರುತ್ತೆ. ನಾವು ಇದರಲ್ಲಿ ಬಾರ್ಲಿ ವಾಟರ್ ತೊಗೋಬೇಕು, ಮತ್ತು ಒಳ್ಳೊಳ್ಳೆ ಲೈಟಾಗಿರೋ ಗಂಜಿ ತೊಗೊಳ್ಬೇಕು, ಮಜ್ಜಿಗೆ ತೊಗೊಳ್ಬೇಕು, ಮತ್ತು ಚಿಯಾ ಸೀಡ್ಸು, ಮಾಮೂಲಿ ಅಗಸೆ ಬೀಜದ್ದು ಮಜ್ಜಿಗೆ, ಇದನ್ನೆಲ್ಲ ತಗೊಳ್ಬೇಕು. ಮತ್ತು ಬಾದಾಮಿ ಗಮ್ಸ್ ಬರುತ್ತೆ, ಅದನ್ನು ಕೂಡ ಹಾಕಿ ನೆನೆಸ್ಬಿಟ್ಟು ನಾವು ಹಾಕೊಳ್ಳೋವಂಥ ಪದಾರ್ಥದಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ತಗೊಳ್ಬೋದು. ಹಾಗೆ ಹೆಸ್ರು ಕಾಳಿಂದು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು, ರಾಗಿದು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ತುಂಬ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ, ಆಗ ಬ್ಯಾಲೆನ್ಸ್ ಆಗುತ್ತೆ ಇದೆಲ್ಲ ನಮ್ಮ ಬಾಡಿನಲ್ಲಿ. ನಾನು ಏನೇನು ತೊಗೊಳ್ತೀನಿ ಅಂತ ಹೇಳ್ತೀನಿ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್, ಇದು ಪೌಡ್ರ್ ಮಾಡಿಸ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್, ಈ ರೀತಿ ಎಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಗೋಲ್ಡನ್ ಕಲರ್ ಥರ ಎಷ್ಟು ಚೆನ್ನಾಗಿದೆ. ಘಮ ಅಂತೂ ಸಖತ್ತಾಗಿದೆ, ಘಮ ಘಮ ಅಂತ ಇದೆ. ಜೀರಿಗೆ ಕೂಡ ಹುರಿದಿದ್ದೀನಿ ಎಲ್ಲ.
ನೋಡಿ, ಎಲ್ಲ ಹುರಿದು ಇಟ್ಟಿದ್ದೀನಿ. ಈಗ ಇದೆಲ್ಲ ತಣ್ಣಗಾದ್ಮೇಲೆ ಬೀಸೋದಕ್ಕಾಗಬೇಕು. ಇದನ್ನು ಮೂರು ಮಾತ್ರ ಹುರಿದಿಲ್ಲ. ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಬಿಸಿ ಮಾಡಿದ್ದೀನಿ. ಎಲ್ಲ ರೆಡಿ ಆಗಿದೆ. ಡಯಟ್ ಎನರ್ಜಿ ಪೌಡರ್ದು ಎಲ್ಲ ಹುರಿದಿಟ್ಟಿದೆ. ಈಗ ಇದು ಕೂಡ ಮಿಲ್ಗೆ ತೊಗೊಂಡು ಹೋಗ್ತಾಯಿದ್ದೀನಿ. ಎಲ್ಲ ಮಿಕ್ಸಿಂಗ್ ಮಾಡಬೇಕು. ಮೆಂತ್ಯ ಆಯಿತು, ಸೋಂಕಾಳಾಯಿತು, ಜೀರಿಗೆ, ಕಲಂಜಿ ಬೀಜ, ಹಿಪ್ಪಲಿ, ಲವಂಗ, ಧನಿಯಾ, ಚಕ್ಕೆ, ಕಹಿ ಜೀರಿಗೆ, ಮತ್ತು ನೋಡಿ ಅಗಸೆ ಬೀಜ, ಮತ್ತು ಬೆಟ್ಟದ ನೆಲ್ಲಿಕಾಯಿ ಒಣಗಿರೋದು, ಕರ್ಬೇವಿನ ಸೊಪ್ಪು. ಇದನ್ನೆಲ್ಲ ನೀಟಾಗಿ ಇವಾಗ ಮಿಕ್ಸ್ ಮಾಡಿ ಬೀಸಿಸ್ಬೇಕು. ಈಗ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ ಫ್ರೆಂಡ್, ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಎಲ್ಲ ಮಿಕ್ಸ್ ಆಗಿದೆ ಡಯಟ್ ಪೌಡರ್ಗೆ. ಇದು ಕೂಡ ಬೀಸಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್, ನಮ್ಮ ಡಯಟ್ದು ಪೌಡ್ರು ರೆಡಿಯಾಗಿದೆ, ಇಷ್ಟ ಆಗಿದೆ. ಒಳ್ಳೆ ಘಮ ಬರ್ತಾಯಿದೆ, ತುಂಬ ಚೆನ್ನಾಗಿದೆ. ಹೆಲ್ತ್ ಪೌಡರ್, ಡಯಟು ಹೆಲ್ತು ಎರಡಕ್ಕೂ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಬಾಡಿ ಸ್ಲಿಮ್ ಕೂಡ ಆಗುತ್ತೆ, ಹೊಟ್ಟೆದು ಬೊಜ್ಜು ಕೂಡ ಕರಗುತ್ತೆ. ಹಂಗೆ ಅಂದ್ಕೊಂಡು ಬರೀ ಇದೊಂದನ್ನೇ ಕುಡಿದ್ರೆ ಆಗಲ್ಲ, ಡಯಟು ಮಾಡಬೇಕು, ಎಕ್ಸಸೈಸು, ಯೋಗ, ವಾಕು ಯಾವುದಾದ್ರೂ ಒಂದು ಮಾಡಬೇಕು ರೆಗ್ಯುಲರಾಗಿ. ತುಂಬ ತಿನ್ನಬಾರ್ದು, ಊಟದಲ್ಲೆಲ್ಲ ಕಂಟ್ರೋಲ್ ಇರಬೇಕು. ತುಂಬ ಚೆನ್ನಾಗಿದೆ, ಘಮ ಘಮ ಅಂತ ಇದೆ. ಇದು ಕೂಡ ರೆಡಿ ಮಾಡಿದ್ದೀವಿ ಇವತ್ತು, ರೆಡಿ ಆಯಿತು. ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು.
ನೀವು ಈ ರೀತಿ ಮಾಡ್ಕೊಳ್ಳೋದಾದರೆ ನಾನು ಏನೇನು ಐಟಮ್ಸು ಮತ್ತು ಎಷ್ಟೆಷ್ಟು ಗ್ರಾಮ್ ಅಂತ ಹೇಳಿದ್ದೀನಿ ಅದನ್ನು ಮಾಡ್ಕೊಳ್ಳಿ. ನಿಮಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಂದು ಯೂಟ್ಯೂಬ್ ಚಾನಲಲ್ಲಿ ವಾಟ್ಸಪ್ ನಂಬರ್ನ ಹಾಕ್ತೀನಿ, ಬೇಕು ಅಂತ ಅಂದವರು ಕಾಲ್ ಮಾಡಿ. ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದವರು ಕಾಲ್ ಮಾಡಿ, ನಾನು ಆನ್ಲೈನಲ್ಲಿ ಕಳಿಸ್ಕೊಡ್ತೀನಿ ನಿಮಗೆ. ನಾನು ಔಷಧಿ ಪೌಡ್ರುಗಳೆಲ್ಲ ಮಾಡ್ತಾಯಿರ್ತೀನಿ, ಜೊತೆಗೆ ಇದು ಕೂಡ ನನ್ನ ಫ್ರೆಂಡ್ಸ್ ತುಂಬ ಜನ ಕೇಳಿದ್ದಾರೆ, ಅದಕ್ಕೋಸ್ಕರ ಜಾಸ್ತಿ ಮಾಡಿದ್ದೀವಿ. ಈಗ ಇದು ಮುಗಿದ್ರೆ ಮತ್ತೆ ಇನ್ನೊಂದು ಸರಿ ಮಾಡಬೇಕು. 1 kgಗಷ್ಟೇ ಮಾಡಿದ್ದೀನಿ ನಾನು. ಅಗಸೆ ಬೀಜ 1 kgಗೆ ಉಳಿದಿದ್ದೆಲ್ಲ ಪದಾರ್ಥ ಹಾಕಿ ಮಾಡಿರೋದು. ನಿಮ್ಗೆ ಎಷ್ಟಕ್ಕೆ ಬೇಕು ಅಷ್ಟು ಮಾಡ್ಕೋಬೋದು. 1 kg, 2 kg, ಅರ್ಧ kg. ನಾನು ಹೇಳಿದ್ದೀನಲ್ಲ 1 kgಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕಂತ, ಅದನ್ನು ಡಬ್ಬಲ್ ಮಾಡಿಕೊಂಡ್ರೆ 2 kgಗೂ ಕೂಡ ಮಾಡ್ಕೋಬೋದು. ಅದನ್ನೇ ಡಬ್ಬಲ್ ಮಾಡಿಕೊಂಡು ಜಾಸ್ತಿ ಬೇಕಂದರೆ ಮಾಡ್ಕೊಳ್ಬೋದು. ಯಾರು ಕೇಳಿದ್ರೆ ಮಾಡಿಕೊಡ್ಬೋದು ನೀವು. ಈಗ ಇದು ನನ್ನ ಫ್ರೆಂಡ್ಸುಗಳು ಕೊಟ್ಟು ಇದು ನನಗೂ ಬೇಕು, ಅದಕ್ಕೆ ನಾನಿಷ್ಟು ಮಾಡ್ಕೊಂಡಿದ್ದೀನಿ. ನೀವು ಕೂಡ ಡಯಟ್ ಮಾಡ್ತೀವಿ ಅಂತಂದರೆ ನಂದು ಗ್ರೂಪ್ಗೆ ಜಾಯಿನ್ ಆಗ್ಬೋದು. ನಾನು ಡಯಟ್ ಪ್ಲ್ಯಾನ್ ಎಲ್ಲ ಕೂಡ ಹೇಳ್ತೀನಿ, ದಿನನಿತ್ಯದ ಡಯಟು. 21 ದಿನ ಡಯಟ್ ಅಷ್ಟೇ ಈಗ ನಾನು ಫಸ್ಟ್ ಮಾಡ್ತಾ ಇರೋದು. 21 ದಿನ ಡಯಟಲ್ಲಿ ಎಷ್ಟು ನಾನು ವೆಯ್ಟ್ ಕಡಿಮೆ ಆಗುತ್ತೆ ಮತ್ತು ನಮ್ಮದು ಹೊಟ್ಟೆ ಬೊಜ್ಜೆಲ್ಲ ಎಷ್ಟು ಕರಗುತ್ತೆ, ಎಷ್ಟು ಸ್ಲಿಮ್ ಆಗ್ತೀನಿ ಅಂತ ನಿಮಗೆ ಹೇಳ್ತೀನಿ. ಡಯಟ್ ಮಾಡೋಕ್ಕಿಂತ ಮುಂಚೆ ಒಂದು ಫೋಟೋನ ತಗೊಂಡು ಆಮೇಲೆ ಮತ್ತೆ ಫೋಟೋನ ಹಾಕ್ತೀನಿ.
ನೀವು ಕೂಡ ಈ ರೀತಿ weight loss ಪ್ರೋಗ್ರಾಮ್ನ ಮನೆಯಲ್ಲಿ ಮಾಡಬೇಕು ಅಂತ ಅಂದರೆ ವಿಡಿಯೋದಲ್ಲಿ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ನಿಮ್ಮ ಹೆಸರು, ವಯಸ್ಸು ಮತ್ತು ಯಾವ ಊರು ಅಂತ ಮೆಸೇಜ್ ಕಳಿಸಿ. ನಾನು ಒಂದು ವಾಟ್ಸಪ್ ಗ್ರೂಪ್ ಮಾಡಿ ನಾನು ಮಾಡುವಂಥ weight loss ಪ್ರೋಗ್ರಾಮ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ನೀವು ಅದನ್ನು ನೋಡಿ ಮನೆಯಲ್ಲೇ ಅದನ್ನು ಫಾಲೋ ಮಾಡಿ. ಏನಾದರೂ ಗೊತ್ತಾಗಲಿಲ್ಲ ಅಂದ ಪಕ್ಷದಲ್ಲಿ ನನ್ನ ವಾಟ್ಸಪ್ ನಂಬರಿಗೆ ನೀವು ಮೆಸೇಜ್ ಮಾಡಿ.
ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.